ಗೊತ್ತಾಗ್ಬೇಕು, ಪ್ರಪಂಚದಲ್ಲಿ ಆಗ್ತಾ ಇರ್ತಕ್ಕಂಥ ವಿದ್ಯಮಾನಗಳು ಗೊತ್ತಾಗ್ಬೇಕು. ನೀವು ಬಡವರಾಗಿದ್ದೀರ ಅಂದ್ರೆ ನೀವು ಕಾರಣ ಅಲ್ಲ, ರಾಜಕಾರಣಿಗಳ ಕಾರಣ. ನಿಮಗೆ ನಿರುದ್ಯೋಗ ಇದೆ, ಉದ್ಯೋಗ ಸಿಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ರಾಜಕಾರಣಿಗಳು. ನಿಮ್ಗೆ ಒಳ್ಳೆ ಎಜುಕೇಶನ್ ಸಿಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ರಾಜಕಾರಣಿಗಳು. ಆ ನಾಲಾಯಕಗಳೇ ರಾಜಕಾರಣಿಗಳೇ ಕಾರಣ ಇದಕ್ಕೆಲ್ಲ. ನೀವೆಲ್ಲ ಕಾರಣ. ನೀವೆಲ್ಲ ಒಳ್ಳೆ, ನಿಮ್ಗೂ ಒಳ್ಳೆ ಸ್ಥಾನಮಾನಗಳು ಸಿಕ್ಕಿದ್ರೆ ನೀವು ಬೆಳಿತೀರಾ, ನೀವು ಬೆಳಿತೀರಾ, ನೀವು ಉದ್ಧಾರ ಆಗ್ತೀರಾ. ಆದ್ರೆ ನಿಮ್ಗೆ ಏನೋ ಒಳ್ಳೆ ಎಜುಕೇಶನ್ ಸಿಗ್ತಾ ಇಲ್ಲ ಅಂದ್ರೆ ಕಾರಣ ಅದಕ್ಕೆ ರಾಜಕಾರಣಿಗಳೇ ಕಾರಣ. ಅವ್ರ ಮಕ್ಕಳು ಮಾತ್ರ ಇಂಟರ್ನ್ಯಾಷನಲ್ ಸ್ಕೂಲು ಫಾರಿನ್ ಅಲ್ಲಿ ಓದ್ತಾ ಇದ್ದಾರೆ, ನಮ್ಮ ಮಕ್ಕಳು ಮಾತ್ರ ಬೀದಿಲಿ ಓದ್ತಾ ಇದ್ದಾರೆ. ಯೋಚನೆ ಮಾಡಿ ಆತ್ಮೀಯ ಮತದಾರ ಬಂಧುಗಳೇ, ನೀವ್ ಯಾಕೆ ಮೋಸ ಹೋಗ್ತಾ ಇದ್ದೀರಾ, ನಾನ್ ಯಾಕೆ ಮೋಸ ಹೋಗ್ತಾ ಇದ್ದೀನಿ ಅಂತ ಒಂದ್ಸರಿ ಯೋಚನೆ ಮಾಡಿ. ಬದಲಾವಣೆ ಅನ್ನೋದು ನನ್ನಿಂದ ಸ್ಟಾರ್ಟ್ ಆಗುತ್ತೆ, ನಿಮ್ಮಿಂದ ಸ್ಟಾರ್ಟ್ ಆಗುತ್ತೆ. ಯಾವನೋ ಒಬ್ಬ ಬರ್ತಾನೆ, ಯಾರೋ ಒಬ್ಬ ಬಂದು ಬದಲಾವಣೆ ಮಾಡ್ತಾನೆ ಅಂತಲ್ಲ, ನೀವು ನಾವು ನಿಂತ್ಕೊಂಡ್ರೆ ಬದಲಾವಣೆ. ಇದು ಸಮಾಜ.